ಉಗ್ರರನ್ನ ಸದೆಬಡಿಯಲು ಮೋದಿ ನೇತೃತ್ವದಲ್ಲಿ ಮೀಟಿಂಗ್. ಸಂಜೆ ಆರು ಗಂಟೆಗೆ ಸಭೆಯನ್ನ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಪರಮ ಪಾಪಿಗಳಿಗೆ, ರಕ್ತ ಪಿಪಾಸುಗಳಿಗೆ ಹೇಗೆ ಉತ್ತರವನ್ನ ಕೊಡ್ತಾರೆ ಪ್ರಧಾನಿ ನರೇಂದ್ರ ಮೋದಿ? ಉರಿಯಲ್ಲಿ ಉಗ್ರರ ದಾಳಿಗೆ ತಕ್ಕ ಪ್ರತ್ಯುತ್ತರವನ್ನ ಕೊಡಲಾಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಭಯೋತ್ಪಾದಕರು ಉರಿಯಲ್ಲಿ ದಾಳಿ ಮಾಡಿದ್ರು. ಆ ದಾಳಿಯಲ್ಲಿ ಹತ್ತೊಂಬತ್ತು ಸೈನಿಕರು ಹುತಾತ್ಮರಾಗಿದ್ರು. ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಪಾಪಿಗಳನ್ನ ಹೊಸಕಿ ಹಾಕಲಾಗಿತ್ತು. ಈಗ ನಿನ್ನೆ ಪಹಲ್ಗಾಮ್ನಲ್ಲಿ ಆದಂತಹ ಈ ಒಂದು ಉಗ್ರರ ದುಷ್ಕೃತ್ಯಕ್ಕೆ ಕೇಂದ್ರ ಸರ್ಕಾರ ಹೇಗೆ ಉತ್ತರವನ್ನ ಕೊಡುತ್ತೆ? ಅಮಾಯಕರ ರಕ್ತವನ್ನ ಈ ರೀತಿಯಾಗಿ ಚೆಲ್ಲಾಡಿದಂತಹ ಪಾಪಿಗಳಿಗೆ ಹೇಗೆ ಪ್ರತ್ಯುತ್ತರವನ್ನ ಕೊಡುತ್ತೆ? ಅವರೆಲ್ಲರನ್ನ ಹೇಗೆ ಸದೆ ಬಡಿತಾರೆ? ಈ ಸಲ ಯಾವ ರೀತಿಯ ಆಪರೇಷನ್ ಕೇಂದ್ರ ಸರ್ಕಾರದಿಂದ ಆಪರೇಟ್ ಆಗುತ್ತೆ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಉಗ್ರರ ಹುಟ್ಟಡಗಿಸೋ ನಿಟ್ಟಿನಲ್ಲಿ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಬರೀ ಭಾರತ ಮಾತ್ರವಲ್ಲ, ಇಡೀ ಜಗತ್ತು, ಬಲಿಷ್ಠ ರಾಷ್ಟ್ರಗಳು ಕೂಡ ಭಾರತದತ್ತ ಮುಖ ಮಾಡಿವೆ. ಈ ಉಗ್ರರಿಗೆ ಹೇಗೆ ಉತ್ತರವನ್ನ ಭಾರತ ಕೊಡಲಿದೆ ಅಂತ ಹೇಳಿ ತಮ್ಮ ಸಹಕಾರವನ್ನ, ಬೆಂಬಲವನ್ನ ಕೂಡ ಘೋಷಿಸಿವೆ. ತೀವ್ರವಾಗಿ ನಿನ್ನೆ ಉಗ್ರರ ಘಟನೆಯನ್ನ ಖಂಡಿಸುವ ಮೂಲಕ ಕುಟುಂಬ ಸಮೇತರಾಗಿ ಪ್ರವಾಸಕ್ಕೆ ಹೋಗಿದ್ರು. ಅದರಲ್ಲೂ ಪಹಲ್ಗಾಮ್ ಅತ್ಯದ್ಭುತ ಸೌಂದರ್ಯದ ಪ್ರದೇಶ, ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತಿರುವಂತಹ ಈ ಜಾಗದಲ್ಲೇ ರಕ್ತ ಹರಿಸಿ ಅಟ್ಟಹಾಸವನ್ನ ಮೆರೆದಿದ್ರು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾದಲ್ಲಿ ರಾಕ್ಷಸರಿಂದ ಆತ್ಮಾಹುತಿ ದಾಳಿಯಾಗಿತ್ತು. ನಲವತ್ತು ಮಂದಿ ವೀರ ಯೋಧರನ್ನ ಕಳ್ಕೊಂಡಿದ್ವಿ. ಬಾಲಾಕೋಟ್ ಏರ್ ಸ್ಟ್ರೈಕ್ ಮೂಲಕ ಅಂದು ಪಾಪಿಗಳಿಗೆ ತಕ್ಕ ಶಾಸ್ತಿಯನ್ನು
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಮಾಡಲಾಗಿತ್ತು. ಪುಲ್ವಾಮಾ ದಾಳಿಯಲ್ಲಿ ನಲವತ್ತು ಮಂದಿ ವೀರ ಸೈನಿಕರ ಪ್ರಾಣವನ್ನ ಕಸಿದಂತಹ ಉಗ್ರರಿಗೆ ಬಾಲಾಕೋಟ್ ಏರ್ ಸ್ಟ್ರೈಕ್ ಮೂಲಕ ಉತ್ತರವನ್ನ ಕೊಡಲಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ನಿನ್ನೆ ಆದಂತಹ ಘಟನೆ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಆದಂತಹ ನರಮೇಧ, ಇದಕ್ಕೆ ಹೇಗೆ ಕೇಂದ್ರ ಸರ್ಕಾರ ಉತ್ತರವನ್ನ ಕೊಡುತ್ತೆ? ಅಮಾಯಕ ಜೀವಗಳು ಇಪ್ಪತ್ತೆಂಟು ಮಂದಿ ಬಲಿಯಾಗಿದ್ದಾರಲ್ಲ, ಆ ಇಪ್ಪತ್ತೆಂಟು ಮಂದಿಯ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ, ಇಂತಹ ಘಟನೆಗಳು ಮತ್ತೆ ಮರುಕಳಿಸಬಾರದು ಅಂದ್ರೆ ಇನ್ನೂ ಕೂಡ ತುಂಬಾನೇ ಸ್ಟ್ರಾಂಗ್ ಆದಂತಹ ಪ್ರತ್ಯುತ್ತರ ಉಗ್ರ ಪಡೆಗೆ ನೀಡಬೇಕಾದಂತಹ ಅನಿವಾರ್ಯತೆ ಇದೆ. ಉಗ್ರರ ವಿರುದ್ಧ ಸೇಡು ತೀರಿಸಿಕೊಳ್ಳುವುದಕ್ಕೆ ಇಡೀ ದೇಶ ಕಾಯ್ತಾ ಇದೆ. ಈ ಘಟನೆಯನ್ನ ನೋಡಿದಾಗ, ಕುಟುಂಬದವರನ್ನ ಕಳ್ಕೊಂಡು ಪರಿತಪಿಸ್ತಾ ಇರುವಂತಹ ಕುಟುಂಬಗಳ ವೇದನೆಯನ್ನ ನೋಡಿದಾಗ, ಅವರ ಕಣ್ಣೀರನ್ನ ನೋಡಿದಾಗ ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದಿಯುತ್ತೆ. ಪ್ರತಿಯೊಬ್ಬ ಭಾರತೀಯನ ಪ್ರತಿನಿಧಿಯಾಗಿ ಗಡಿಯಲ್ಲಿ ಇಡೀ ದೇಶವನ್ನ ಕಾಯ್ತಾ ಇರುವಂತಹ ಸೈನಿಕರು ಉಗ್ರರಿಗೆ ತಕ್ಕ ಶಾಸ್ತಿಯನ್ನ ಮಾಡಬೇಕು ಅಂತ ಇಡೀ ದೇಶವೇ ಕಾತುರದಿಂದ ಕಾಯ್ತಾ ಇದೆ. ಇನ್ನು ಎರಡ್ ಸಾವಿರದಲ್ಲಿ ನುನ್ವಾನ್ ಕ್ಯಾಂಪ್ನಲ್ಲಿ ಉಗ್ರರು ಗುಂಡಿನ ಮಳೆಗರಿತಾರೆ. ಆ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಅಮರನಾಥ ಯಾತ್ರಾರ್ಥಿಗಳು ಬಲಿಯಾಗ್ತಾರೆ ಉಗ್ರರ ಗುಂಡಿನ ದಾಳಿಗೆ. ಎರಡ್ ಸಾವಿರದ ಒಂದರಲ್ಲಿ Anantnag ನ ಶೇಷನಾಗ್ ಬಳಿ ಉಗ್ರರಿಂದ ದಾಳಿಯಾಗುತ್ತೆ. ಆಗ ಹದಿಮೂರು ಮಂದಿ ಅಮರನಾಥ ಯಾತ್ರಾರ್ಥಿಗಳು ಬಲಿಯಾಗ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅಮರನಾಥ ಯಾತ್ರೆಯ ಬಸ್ಸನ್ನ ಗುರಿಯಾಗಿಸಿ ಕ್ರೌರ್ಯವನ್ನ ಮೆರೆಯಲಾಗುತ್ತೆ. ಕುಲ್ಗಾಂವ್ನಲ್ಲಿ ಬಸ್ ಮೇಲೆ ದಾಳಿ ಮಾಡ್ತಾರೆ, ಎಂಟು ಪ್ರವಾಸಿಗರು ಬಲಿಯಾಗ್ತಾರೆ. ಪ್ರಮುಖವಾಗಿ ಕಾಶ್ಮೀರದಲ್ಲಿ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಉಗ್ರರಿಂದ ಕೃತ್ಯ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಮ್ಮುವಿನ ರಿಯಾಸಿಯಲ್ಲಿ ಉಗ್ರರಿಂದ ಅಟ್ಯಾಕ್ ಆಗಿತ್ತು. ಆಗ್ಲೂ ಕೂಡ ಒಂಬತ್ತು ಮಂದಿ ಪ್ರವಾಸಿಗರನ್ನ ಭಯೋತ್ಪಾದಕ ಕ್ರಿಮಿಗಳು ಗುಂಡಿಕ್ಕಿ ಕೊಂದಿದ್ರು. ಇದುವರೆಗೂ ಕೂಡ ಜಮ್ಮು ಕಾಶ್ಮೀರದ ವಿವಿಧ ಭಾಗದಲ್ಲಿ ಆದಂತಹ ಈ ಉಗ್ರರ ಅಟ್ಯಾಕ್ ಇದೆಯಲ್ಲ, ಇವರ ಮೇನ್ ಟಾರ್ಗೆಟ್ ಕಾಶ್ಮೀರಕ್ಕೆ ಬರುವಂತಹ ಪ್ರವಾಸಿಗರು. ಅದರಲ್ಲೂ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಇವರು ಹತ್ಯೆ ಮಾಡ್ತಿದ್ದಾರೆ. ನಿನ್ನೆಯೂ ಕೂಡ ಅದೇ ಪುನರಾವರ್ತನೆಯಾಗಿರೋದು. ಅಲ್ಲಿ ಬಂದಂತಹ ಪ್ರವಾಸಿಗರನ್ನ ಮಾತನಾಡಿಸಿ ಅವರ ಗುರುತಿನ ಚೀಟಿ ಇರಬಹುದು, ಆಧಾರ್ ಕಾರ್ಡ್ ಇರಬಹುದು, ಅವರ ಹೆಸರು, ಅವರು ಯಾವ ಧರ್ಮಕ್ಕೆ ಸೇರಿದವರು ಅಂತ ಕೇಳಿನೇ ಹಿಂದೂ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ನಂತರದಲ್ಲಿ ಗುಂಡಿನ ಮಳೆಗರೆದು ಅವರನ್ನ ಹತ್ಯೆ ಮಾಡಿರೋದು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.